ಸ್ನೇಹಿತರೆ ನಮಸ್ತೆ, ನನ್ನ ಹೆಸರು ಪ್ರದೀಪ್ ಅಂತೇಳಿ. ನಮ್ಮ ನೆಟ್ಸರ್ಫ್ ಸಂಸ್ಥೆಯ ಉತ್ಪನ್ನವಾದಂಥ ಶೇತು ಸ್ಟಿಮ್ರಿಚ್ NPKನ ನಾವು ಈ ದಿನ ಈ ಅಡಿಕೆ ತೋಟಕ್ಕೆ ಭೂಮಿಗೆ ಡ್ರಂಚ್ ಮಾಡಿಸ್ತಾ ಇದ್ದೀರಿ. ಬನ್ನಿ, ಹೆಚ್ಚಿನ ಮಾಹಿತಿಯನ್ನು ಧನರಾಜ್ ಅವ್ರ ಹತ್ರ ಕೇಳಿ ತಿಳಿಯೋಣ. ಸರ್ ನಮಸ್ತೆ ಸರ್.
ನಮಸ್ತೆ ಸರ್, ನನ್ನ ಹೆಸರು ಧನರಾಜ್ ಅಂತ. ನಾವು ಯಲಹಂಕ ತಾಲೂಕು ಹೆಸರುಘಟ್ಟ ಹೋಬಳಿ ಬೈರಾಪುರ ಗ್ರಾಮದವರು. ನಾವು ನೆಟ್ಸರ್ಫ್ ಉತ್ಪನ್ನಗಳನ್ನ ಆಲೇ ಒಂದು 3 ವರ್ಷದಿಂದ ಅದು ಉಪಯೋಗಿಸ್ತಾ ಇದ್ದೀವಿ. ಇದನ್ನು ನಾವು ಡ್ರೆಂಚಿಂಗು ಕೊಟ್ಟಿದ್ದೀವಿ, ಒಂದು ಕೋಟು ಸ್ಪ್ರೇನೂ ಮಾಡಿದ್ದೀವಿ. ಇದಕ್ಕೆ ಆಲ್ರೆಡಿ ಲಾಸ್ಟ್ ಇಯರ್ ಸ್ಪ್ರೇ ಮಾಡಿದ್ದ, ಈ ವರ್ಷ ಆಚೆ ವರ್ಷ ಡ್ರೆಂಚಿಂಗ್ ಕೊಟ್ಟಿದ್ದ, ಈ ವರ್ಷವೂ ಡ್ರೆಂಚಿಂಗ್ ಕೊಡ್ತಾ ಇದ್ದೀವಿ. ಇದು ಉತ್ಪನ್ನ ಇದು ಯೂಸ್ ಮಾಡಿದಾಗಿಂದನೂ ಚೆನ್ನಾಗಿ ನಮಗೆ ಫಸಲುಗಳು ಮೊದಲೆಲ್ಲ ಲಾಸ್ಟ್ ಟೈಮಲ್ಲೆಲ್ಲನೂ ಒಂದು 5-6 ಮರದಾಗೆ ಫಸಲೇ ಬರ್ತಿರ್ಲಿಲ್ಲ. ಮತ್ತು ಕೆಲವೊಂದು ಎರಡೆರಡು ಗೊನೆ ಬರ್ತಾಯಿದ್ದು, ಇಳುವರಿ ಕಡಿಮೆ ಬರ್ತಾಯಿತ್ತು. ಈ 2 ವರ್ಷ 3 ವರ್ಷದಿಂದ ಯೂಸ್ ಮಾಡ್ತಾ ಇರೋದ್ರಿಂದ ಇಳುವರಿನೂ ಚೆನ್ನಾಗಿ ಬರ್ತಾಯಿದೆ. ಮತ್ತು ಈ ಕೆಲವೊಂದು ಗಿಡಗಳಲ್ಲಿ ಫಸಲು ಬರದೇ ಇರೋವು ಈ ಸತಿ ಎಲ್ಲ ಫುಲ್ಲು 2 3 3 ಗೊನೆ ಆಗಿದ್ದಾವೆ. ಫಸಲು ಬರದೇ ಇರೋ ಗಿಡದಲ್ಲಿ ಎರಡೆರಡು ಗೊನೆ ಸ್ಟಾರ್ಟ್ ಆಗಿದ್ದಾವೆ. ಇಳುವರಿ ಚೆನ್ನಾಗಿ ಬರ್ತಾಯಿದೆ. ಈ ಸತಿ ಲಾಸ್ಟ್ ಟೈಮ್ ನಾನು ಬರೀ ಇದು 160 ಗಿಡ ಬರೀ 90,000 ಕೊಟ್ಟಿದ್ದೆ ಇಳುವರಿ ಕಡಿಮೆ ಇದ್ದಾಗ. ಈ ಸರಿ 1,35,000 ಕೊಟ್ಟಿದ್ದೀನಿ, ಇಳುವರಿ ಚೆನ್ನಾಗಿ ಬಂದಿದೆ. ಮತ್ತು ವೆಯ್ಟೇಜು ಚೆನ್ನಾಗಿ ಬಂದಿದೆ. ಗಿಡಗಳು ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದ್ದಾವೆ. ಭೂಮಿನೂ ಸ್ಮೂತ್ ಆಗಿದೆ, ಮೇಯ್ನ್ ಅದು ನಮ್ಗೆ ಅದು ಖುಷಿ ಅನಿಸ್ತಾ ಇದೆ. ಮತ್ತು ರೂಟ್ಸ್ಗಳೆಲ್ಲ ಚೆನ್ನಾಗಾಗಿದೆ. ಎರೆಹುಳಗಳು ಮಾತ್ರ ಹೋಲ್ಸ್ಗಳು ಚೆನ್ನಾಗಿ ಮಾಡಿ ಭೂಮಿ ಸ್ಮೂತ್ ಆಗಿದೆ ಚೆನ್ನಾಗಿ. ಅದು ತುಂಬ ಖುಷಿ ಆಗ್ತಾ ಇದೆ ನನಗೆ. ಇದು ಉಪಯೋಗಿಸೋದ್ರಿಂದ ಚೆನ್ನಾಗಿ ನಮಗೆ ಇಳುವರಿನೂ ಚೆನ್ನಾಗಿ ಬರ್ತಾಯಿದೆ, ಲಾಭದಾಯಕವಾಗಿದೆ. ಆದ್ದರಿಂದ ನಾನು ಖುಷಿಯಿಂದ ಇದನ್ನು ಉಪಯೋಗಿಸ್ತಾ ಇದ್ದೀನಿ ಸರ್. ಇದನ್ನು ಉಪಯೋಗಿಸೋರಿದ್ರೆ ಅನುಕೂಲ ಇದೆ, ಏನು ತೊಂದರೆ ಇಲ್ಲ. ಯಾಕಂದರೆ ಆರ್ಗಾನಿಕ್ ಆಗಿರೋದ್ರಿಂದ ಭೂಮಿ ಚೆನ್ನಾಗಿ ಸ್ಮೂತ್ ಆಗಿದೆ, ಚೆನ್ನಾಗಿ ಅನುಕೂಲ ಆಗಿದೆ. ಇದರಿಂದ ಏನಾನ ರೈತರುಗಳು ಉಪಯೋಗಿಸೋರಿದ್ರೆ ಆರಾಮಾಗಿ ನಿಸ್ಸಂಕೋಚವಾಗಿ ಮತ್ತು ಯಾವುದೇ ಭಯ ಇಲ್ದಂಗೆ ಉಪಯೋಗಿಸ್ಬೋದು. ಇದರಿಂದ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಬೇಕಾದ್ರೆ ನಾನು ಅದ್ರ ಬಗ್ಗೆ ಬೇಕಾದ್ರೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇದರಿಂದ ಏನು ಅನುಕೂಲ ಇದೆ, ಬೇಕಾದ್ರೆ ಅದು ಒಳ್ಳೇದಾಗುತ್ತಾ ಅಂತೆಲ್ಲ ಬೇಕಾದ್ರೆ ತಿಳಿಸ್ತೀನಿ ನಾನು. ನನ್ನ ಮೊಬೈಲ್ ನಂಬರ್ ಬಂದು 9742844569. ಇನ್ನೊಮ್ಮೆ ಹೇಳ್ತೀನಿ, 9742844569. ಈ ನಂಬರ್ ಕರೆ ಮಾಡಿ ಬೇಕಾದ್ರೆ ತಿಳ್ಕೊಬೋದು ನೀವು. ನೋಡಿ ಸರ್, ಲಾಸ್ಟ್ ಟೈಮು ನಮ್ಮದು ಮರ ಅದರಲ್ಲಿ ಫಸಲೇ ಬರ್ತಾ ಇರಲಿಲ್ಲ. ಅದರಲ್ಲಿ ಇನ್ನೇನು ಮರ ತೇಲೋಗಿ ಇನ್ನೇನು ತೆಗ್ದಾಕೋ ಮೂಮೆಂಟಲ್ಲೇ ಇತ್ತು ಅದು, ಒಂದಿಷ್ಟೇ ಸುಳಿಯಿತ್ತು ಅಷ್ಟೇ ಅದು. ಅದರಲ್ಲಿ ಈ ವರ್ಷ ನಾವು ಲಾಸ್ಟ್ ಟೈಮು ನಾವು ನೆಟ್ಸರ್ಫ್ ಉತ್ಪನ್ನದು ನಮ್ಮದು NPK Setu ಸ್ಟಿಮ್ರಿ ಯೂಸ್ ಮಾಡಿದ್ಮೇಲೆ ಈ ಸತಿ ಸುಳಿ ಆಗಿ ಮತ್ತೆ ಫಸಲು ಸ್ಟಾರ್ಟ್ ಆಗಿದೆ ಅದರಲ್ಲಿ. ನಂಗೆ ಅದು ತುಂಬ ಖುಷಿ ಆಯಿತು. ಮತ್ತು ಈ ಸತಿ ಫಸಲು ಬರೋದ್ರಿಂದ ಈ ಸತಿ ಇಳುವರಿಗಳು ಅಷ್ಟೇ ಸರ್, ಈ ಹೊಸ ಮರದಲ್ಲೂ ಅಷ್ಟೇ ಒಳ್ಳೆ ಚೆನ್ನಾಗಿ ಇವಾಗ ಫಸಲು ಸ್ಟಾರ್ಟ್ ಆಗ್ತಾ ಇದೆ. ಇದು 4 ವರ್ಷದ ಗಿಡ ಇದು ಅಲ್ತಲ್ಲಿ. ಈ ಸತಿ ಫಸಲು ಸ್ಟಾರ್ಟ್ ಆಗಿದೆ 4 ವರ್ಷಕ್ಕಿದು. ಕೆಲವೊಂದು ಮರಗಳಲ್ಲಿ ಇವಾಗ 3-4 ಗೊನೆ ಇದು ಆಲ್ರೆಡಿ ಒಂದು 2-3 ಕುಯ್ಲು ಆಗಿದೆ ಇದು ಮರಗಳಿಗೆಲ್ಲನೂ. ಈ ಸತಿ ಇನ್ನೊಂದೊಂದೊಂದು ಗೊನೆ ಇದಾವೆ, ಇದ್ರಲ್ಲಿ 4 3 ಗೊನೆ 4 ಗೊನೆ ಇದಾವೆ ಅದರಲ್ಲಿ. ಆ ಥರ ಫಸಲು ಚೆನ್ನಾಗಿ ರೈಸ್ ಆಗಿದೆ, ನಮಗೆ ಇಳುವರಿ ಚೆನ್ನಾಗಿ ಬಂದಿದೆ. ಅದು ತುಂಬ ಖುಷಿ ಆಗ್ತಾ ಇದೆ ನಮಗೆ ಈ ಉತ್ಪನ್ನ ಯೂಸ್ ಮಾಡಿದ್ಮೇಲೆ.
ನೋಡಿ ಸರ್, ಇದಕ್ಕೂ ಉತ್ಪನ್ನ ಯೂಸ್ ಮಾಡಿದ್ದೀವಿ ನಮ್ಮ ನೆಟ್ಸರ್ಫ್ ಉತ್ಪನ್ನ NPK Setu ಸ್ಟಿಮ್ರಿಚು. ಅದಕ್ಕೂ ಈಗಾಗಲೇ ಲಾಸ್ಟ್ ಇಯರ್ 2 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ. ಮತ್ತು ಅದರಲ್ಲೂ ಅಷ್ಟೇ ಸ್ಟಿಮ್ಮು ಬುಡದಲ್ಲಿ ಉದ್ದ ಬೆಳೀತಾ ಇಲ್ಲ ಗಿಡ, ಬುಡದಲ್ಲಿ ಕಾಂಡಗಳು ಚೆನ್ನಾಗಿ ಗಿಡ ಡೆವಲಪ್ಮೆಂಟ್ ಆಗ್ತಾ ಇದ್ದಾವೆ. ಗಿಡಗಳು ಒಳ್ಳೆ ಇಳುವರಿ ಚೆನ್ನಾಗಿ ಚೆನ್ನಾಗಿ ಬರ್ತಾ ಇದೆ ಸರ್. ಅದು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಾವೆ ಸರ್. ಸಸಿಗಳೆಲ್ಲನೂ ಸುಳಿ ಎಲ್ಲ ಚೆನ್ನಾಗಿ ಬರ್ತಾ ಇದ್ದಾವೆ. ಆಮೇಲೆ ಚುಕ್ಕಿ ರೋಗಕ್ಕೆ ಅಂದ್ಬಿಟ್ಟು ಒಂದು ಔಷಧಿ ಹೊಡೆದಿದ್ದೆ ನಾವು, ಇಂಟ್ಯಾಕ್ಟು ಮತ್ತು ಲಾರ್ವಿಸೈಡು, ಸ್ಟಿಮ್ ರಿಚ್ಚು ಫುಲ್ಲು ಸ್ಪ್ರೇ ಮಾಡಿದ್ದೆ. ಸುಳಿಗಳು ಸಹ ಸಖತ್ ಹಸಿರಾಗಿದ್ದಾವೆ. ಮೊದಲೆಲ್ಲ ಕೆಂಚಗರ್ಕೊಂಡಿದ್ದು, ಇವಾಗೆಲ್ಲ ಸುಳಿ ಎಲ್ಲ ಚೆನ್ನಾಗಿ ಆಗ್ತಾ ಇದ್ದಾವೆ. ನನಗೆ ಮೇಯ್ನು ನನಗೆ ಖುಷಿ ಅನಿಸಿದ್ದು ಬುಡ ಚೆನ್ನಾಗಿ ನಮ್ಮ ಉತ್ಪನ್ನದಿಂದ ಬುಡದ ಡ್ರೆಂಚಿಂಗ್ ಕೊಡೋದ್ರಿಂದ ಗಿಡಗಳು ಚೆನ್ನಾಗಿ ದಪ್ಪ ಆಗ್ತಾ ಇದ್ದಾವೆ, ಸ್ಟಿಮ್ ದಪ್ಪ ಆಗ್ತಾ ಇದ್ದಾವೆ. ಅದು ನಂಗೆ ತುಂಬ ಖುಷಿ ಅನ್ನಿಸ್ತು. ಗಿಡಗಳು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಾವೆ. ಇದು ಆ್ಯಕ್ಚುಲಿ 2.5 ವರ್ಷದ ಸಸಿ ಇದು. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದ್ದಾವೆ, ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಅದು ನಂಗೆ ತುಂಬ ಖುಷಿ ಆಯಿತು. ಅದರಿಂದ ನಾನು ವರ್ಷ ವರ್ಷನೂ ಇದನ್ನು ಮತ್ತೆ ಯೂಸ್ ಮಾಡ್ತಾನೆ ಇದ್ದೀನಿ. ವರ್ಷಕ್ಕೆ ಒಂದೊಂದು ಸತಿ 2 ಸರಿ ನಮ್ಮ ಉತ್ಪನ್ನನ ಯೂಸ್ ಮಾಡ್ತಾ ಇದ್ದೀನಿ. ಅದರಿಂದ ಚೆನ್ನಾಗಿ ಭೂಮಿನೂ ಚೆನ್ನಾಗಿ ಸ್ಮೂತ್ ಆಗೈತೆ ಮತ್ತು ಸುಳಿನೂ ಚೆನ್ನಾಗಿ ಆಗ್ತಾ ಇದ್ದಾವೆ. ಅದರಿಂದ ಗಿಡನೂ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತಾ ಇದ್ದಾವೆ. ಅದು ನಂಗೆ ತುಂಬ ಖುಷಿ ಆಗ್ತಾದೆ. ಗಿಡಗಳು ನನಗೆ ಸುಳಿ ಬುದ್ಧ ಬೆಳೆಯೋದಕ್ಕಿಂತ ಹೆಚ್ಚಾಗಿ ನನಗೆ ಕಾಂಡಗಳು ದಪ್ಪ ಆಗ್ತಾ ಇದ್ದಾವೆ. ತೆಂಗಿನ ಮರಕ್ಕೂ ಸಹ ಅಷ್ಟೇ ಸಹ ಯೂಸ್ ಮಾಡ್ತಾ ಇರೋದ್ರಿಂದ ಆ ತೆಂಗಿನ ಮರದಲ್ಲೂ ಅಷ್ಟೇ ಇಳುವರಿಗಳು ಚೆನ್ನಾಗಿ ಬರ್ತಾ ಇದ್ದಾವೆ ಸರ್ ಫಸಲುಗಳು ಈ ಸತಿ.